ಗಿಣಿರಾಮದಲ್ಲಿ ಶಿವ ಅನ್ನೋ ಪಾತ್ರದಲ್ಲಿ ನಟನೆ ಮಾಡಿರುವಂತಹ ಆ, ಏನು RitvvikMathad ಅವರು ನಮ್ಮ ಜೊತೆ ಇದ್ದಾರೆ. ಮಾರ್ನಮಿ ಒಂದು ಒಂದು ಸಿನಿಮಾದಲ್ಲಿ ಅವರು ಈಗ ಹೀರೋ ಆಗಿ ಬರ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಗಿರಿನಾಮ ಎಂಬ ಒಂದು ಸೀರಿಯಲ್ ಅಲ್ಲಿ ನೀವು ಆಕ್ಟ್ ಮಾಡಿ ಇವಾಗ ಒಂದು ಆ, ಏನು ಇಂಡಸ್ಟ್ರಿಗೆ ಕಾಲಿಡ್ತಾ ಇದ್ದೀರಿ ಸರ್, ಯಾವ ತರ ನಿಮಗೆ ಅನುಭವ ಆಗಿದೆ ಸರ್?
ಖುಷಿ ಇದೆ. ಅಂದ್ರೆ ಎಲ್ರಿಗೂ ಇರುತ್ತಲ್ಲ ಸಿನಿಮಾ ಮಾಡಬೇಕು ಅಂತ. ಸೊ ಅದೇ ಥರ ನನಗೂ ಆಸೆಗಳಿತ್ತು. ಆ ಆಸೆ ಇವಾಗ ಈಡೇರಿದೆ. ಮತ್ತು ಒಂದು ಒಳ್ಳೆ ಸಿನಿಮಾ ಒಟ್ಟಿಗೆ ಬಂದಿರೋದು ಇನ್ನೂ ಜಾಸ್ತಿ ಖುಷಿ ಇದೆ.
ಓಕೆ ಸರ್.
ಹ್ಮ್.
ಸರ್, ಈಗ ಏನಂದ್ರೆ ಸೀರಿಯಲ್ ಆಗಿ ಆಕ್ಟ್ ಮಾಡಿದ್ದೀರಾ ಸರ್, ಸೀರಿಯಲ್ಗೂ ಸಿನಿಮಾಗೂ ಏನಾದರೂ ಡಿಫ್ರೆನ್ಸ್ ಕಾಣಿಸ್ತಾ?
ಡಿಫ್ರೆನ್ಸ್ ಏನಿಲ್ಲ, ಅಂದ್ರೆ ಎರಡು ಕೂಡ ಆಕ್ಟಿಂಗ್ಗೆ, ಎರಡು ಕಡೆ ಕೂಡ ನಟನೆ ಮಾಡಲೇಬೇಕು. ಸ್ವಲ್ಪ ಇಲ್ಲಿ ನಮಗೆ ಟೈಮ್ ಸಿಗುತ್ತೆ, ಸಿನಿಮಾಲಿ ಪ್ರಿಪೇರ್ ಆಗೋದಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ. ಧಾರಾವಾಹಿಗಳಲ್ಲಿ ಅದಕ್ಕೆ ಕಾಲಾವಕಾಶ ಇರಲ್ಲ, ಯಾಕಂದ್ರೆ ತುಂಬಾ ಸೀನ್ಸ್ ಮಾಡಬೇಕಾಗುತ್ತೆ, ಡೈಲಿ ಟೆಲಿಕಾಸ್ಟ್ ಇರುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಟೈಮ್ ಕಮ್ಮಿ ಇರುತ್ತೆ. ಅದು ಬಿಟ್ಟರೆ ಎರಡು ಕಡೆ ಸೇಮ್ ನಟನೆ, ಏನು ಬೇರೆ ಡಿಫ್ರೆನ್ಸ್ ಏನಿರಲ್ಲ ಜಾಸ್ತಿ.
ಸರ್, ನೀವು ಮೂಲತಃ ಉತ್ತರ ಕನ್ನಡ ಭಾಗದಲ್ಲಿ ಒಬ್ಬ ದಾವಣಗೆರೆ ಪ್ರದೇಶದಲ್ಲಿ ಇದ್ದೀರಾ. ಅದಕ್ಕೂ ಮಂಗಳೂರಿನ ಒಂದು ಶೈಲಿಗೂ ನೀವು ಒಂದು ಪಾತ್ರವನ್ನು ಮಾಡಿದ್ದೀರಾ. ಹೇಗೆ ಸರ್, ಏನಾದರೂ ಒಂದು ವ್ಯತ್ಯಾಸ ಕಾಣಿಸ್ತಾ?
ವ್ಯತ್ಯಾಸ ಖಂಡಿತವಾಗ್ಲೂ ಇರುತ್ತೆ. ಭಾಷೆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೋಸ್ಕರ ನಮಗೆ ವರ್ಕ್ಶಾಪ್ ಎಲ್ಲ ಇತ್ತು. ತಿಂಗಳ ಗಂಟಲೆ ನಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ವರ್ಕ್ಶಾಪ್ ಅಂದ್ರೆ ಆ ಸ್ಲ್ಯಾಂಗ್ ಹೆಂಗಿರುತ್ತೆ, ಯಾವ ಶಬ್ದ ಎಳಿತಾರೆ, ಎಲ್ಲಿ ತೇಲಿಸ್ತಾರೆ, ಅದೆಲ್ಲವೂ ನಮಗೆ ಪ್ರಿಪ್ರೇಷನ್ ನಡೀತಾ ಇತ್ತು. ಸೊ ಅಲ್ಲಿ ನಮಗೆ ಒಂದು ಒಂದು ಒಂದೂವರೆ ತಿಂಗಳು ನಮಗೆ ನನಗೆ ಮತ್ತೆ ಹೀರೋಯಿನ್ ಆಗಿರ್ಬೋದು, ಒಂದಿಷ್ಟು ತಂಡದವ್ರಿಗೆ, ಅಂದ್ರೆ ಬೆಂಗಳೂರಿಂದ ಯಾರು ಹೋಗಿದ್ವಿ ಮಂಗಳೂರಿಗೆ, ಅವರಿಗೆಲ್ಲ ನಮಗೆ ವರ್ಕ್ಶಾಪ್ ತಗೊಂಡು ಟ್ರೈನ್ ಮಾಡಿ ಮಾಡಿರುವಂಥ ಸಿನಿಮಾ ಇದು.
ಸರ್, ಈ ಒಂದು ಪಾತ್ರಕ್ಕೆ ನಿಮ್ಮನ್ನ ಸೆಲೆಕ್ಷನ್ ಮಾಡಿದ್ದು ಯಾವಾಗ, ಆಮೇಲೆ ಹೇಗೆ ಇದು ನಿಮ್ಗೆ ಒಂದು ಆಫರ್ ಬಂತು?
ಈ ಪಾತ್ರಕ್ಕೆ ಸೆಲೆಕ್ಷನ್ ಮಾಡಿದ್ದಲ್ಲ, ನಾವೇ ಸೆಲೆಕ್ಟ್ ಆಗಿರೋದು, ನಾವೇ ಸ್ಟಾರ್ಟ್ ಮಾಡಿದ ಸಿನಿಮಾ ಇದು.
ಓಕೆ. ಹೌದಾ?
ಹಾಗಾಗಿ ಆ, ಕತೆ ನಾವು ಅಂದ್ರೆ ಗಿಣಿರಾಮ ಮುಗಿದ ಮೇಲೆ ಸಿನಿಮಾ ಮಾಡಬೇಕು ಅಂತ ನಾನು ಕೂಡ ಯಾವುದೇ ಧಾರಾವಾಹಿ ತೊಗೊಳೋದು ಬೇಡ ಅಂತ ನಾನು ವೇಟ್ ಮಾಡ್ತಾ ಇದ್ದೆ. ಸೊ ಅವಾಗ ಕತೆ ಹುಡುಕ್ತಾ ಇದ್ವಿ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಆವಾಗ ನಂಗೆ ಗಿಣಿರಾಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು ರಿಷಿತ್, ಇವಾಗ ಏನು marnami ಡೈರೆಕ್ಟರ್ ಇದ್ದಾರೆ, ಧಾರಾವಾಹಿಲಿ ನನಗೆ ಅವರು ಅಸಿಸ್ಟೆಂಟ್ ಡೈರೆಕ್ಟ್ರು. ನಾನು ಯಾವಾಗಲೂ ಸಿನಿಮಾ ಸಿನಿಮಾ ಅನ್ಬೇಕಾದ್ರೆ ಅವ್ರು ಅವತ್ತೊಂದ್ಸಲಿ ಫೋನ್ ಮಾಡಿದ್ರು, ಒಂದು ಕತೆ ಲೈನ್ ಇದೆ ಹೇಳ್ಬೋದಾ ನಿಮಗೆ ಅದು, ಬನ್ನಿ ಹೇಳಿ ಅಂತಂದೆ. ಕತೆ ಲೈನ್ ಹೇಳಿದ್ರು, ಚೆನ್ನಾಗಿತ್ತು. ಬಟ್ ನಂಗೆ ಏನೋ ಸಿನಿಮ್ಯಾಟಿಕ್ ಆಗಿ ಏನೋ ಬೇಕು ಅಂತ ಅನಿಸ್ತು. ನಂದೇನಿತ್ತು ಒಂದಿಷ್ಟು ಅಂಶಗಳು ಅವ್ರಿಗೆ ಹೇಳಿದೆ, ಇದೆಲ್ಲ ಆ್ಯಡ್ ಮಾಡೋದು ಚೆನ್ನಾಗಿರುತ್ತೆ ಕಥೆಯಲ್ಲಿ ಅಂತ. ಹೋಗಿ ಅವ್ರು ವರ್ಕ್ ಮಾಡ್ಕೊಂಬಂದ್ರು, ಕತೆ ಚೆನ್ನಾಗಿ ಬಂತು. ಸೊ ಆವಾಗ ನಾನು ಅವ್ರು ಕೂತ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಪ್ರೊಡ್ಯೂಸರ್ ಹುಡ್ಕಕ್ಕೆ. ನಾವಿಬ್ರು ಸೇರ್ಕೊಂಡು ಒಂದು ತಂಡ ಕಟ್ಟಿ ಇದು ಸಿನಿಮಾ ಆಗಿರೋದು.
ಸುಮಾರು ಎಷ್ಟು ದಿನಗಳ ಕಾಲ ಇದು ಶೂಟ್ ಆಯ್ತು?
ಎಪ್ಪತ್ತು ದಿನ ಶೂಟ್ ಮಾಡಿರೋದು ನಾವು, ಸೆವೆಂಟಿ ಡೇಸ್. ಎಲ್ಲ ಪೂರ್ತಿ ಎಲ್ಲ ಮಂಗಳೂರಲ್ಲೇ ಶೂಟ್ ಆಗಿರೋದು. ಅಲ್ಲೇ ಪೂರ್ತಿ ಕತೆ ಕರಾವಳಿ ಭಾಗದ್ದಾಗಿರೋದ್ರಿಂದ ಪೂರ್ತಿ ನಾವು ಅಲ್ಲೇ ಶೂಟ್ ಮಾಡಿರೋದು.
ಆಮೇಲೆ ಲ- ಏನು ಲೈವ್ ಇದು ಏನು ಫೈಟ್ ಸೀನ್ಸು ಎಲ್ಲ ಮಾಡಿದಿರಿ ಅಂತ ಹೇಳಿದ್ರೆ ಸರ್, ಎಷ್ಟು ಕಷ್ಟ ಆಯ್ತು?
ಆಗ್ಲೇ ಅರ್ಜುನ್ ಮಾತಾಡ್ಬೇಕಾದ್ರೆ ನೀವು ಕೇಳಿಸ್ಕೊಂಡಿರ್ಬೋದು, ಅವ್ರಿಗೆ ಫೇವ್ರೇಟ್ ಅಂದ್ರೆ ಅದು ಚೇಸಿಂಗ್ ಫೈಟು ಅಂತ. ಆ ಚೇಸಿಂಗ್ ಫೈಟ್ ಅದು ಅವ್ರಿಗೆ ಎಷ್ಟು ಇಷ್ಟನೋ ಎಲ್ರಿಗೂ ಇಷ್ಟ ಇರೋದು ಅದೇ ಜಾಸ್ತಿ ಫೈಟು. ಬಟ್ ಜಾಸ್ತಿ ಕಷ್ಟ ಆಗಿದ್ದು ನನಗೆ ಅದು. ಅರ್ಜುನ್ ನನಗೆ ಹೇಳಿದ್ರು, ಸರ್ ಇವಾಗ ಆರಾಮಾಗಿದ್ದೀರಾ, ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾನು ಬೈಕ್ ಒಳಗೆ ಸ್ಟಾರ್ಟ್ ಮಾಡ್ತೀರಾ, ಬಟ್ ನಿಮಗೆ ಸ್ಕ್ರೀನಲ್ಲಿ ಮಜಾ ಕೊಡುತ್ತೆ ಅಂತ ಹೇಳಿದ್ರು. ನಾನು ಅನ್ಕೊಂಡೆ, ಏನು ನಾನು ಯಾಕೆ ಬೈಕೊಂಡ್ಲಿ, ಫೈಟ್ ತನ ಮಾಡ್ತೀನಿ ಬಿಡು ಅನ್ಕೊಂಡೆ. ಓಡಿಸಿದ್ರು ಓಡಿಸಿದ್ರು ಓಡಿಸಿದ್ರು. ನಿಮ್ಮ ಮಂಗಳೂರು ಬಿಸಿಲು ಗೊತ್ತಿರುತ್ತೆ ಯಾವ ಲೆವೆಲ್ಗೆ ಇರುತ್ತೆ ಅಂತ. ಅದ್ರ ಜೊತೆಗೆ ನನಗೆ ಪಂಚೆ ಪಂಚೆ ಅಭ್ಯಾಸ ಇರಲಿಲ್ಲ. ಅದ್ರ ಜೊತೆ ಚಪ್ಪಲಿ, ಆ ಮರಳು ಅದರಲ್ಲೆಲ್ಲ ಆ ಪಂಚೆ, ಆ ಬಿಸಿಲು, ಆ ಚಪ್ಪಲಿ ಹಾಕೊಂಡು ಓಡೋದು ತುಂಬಾ ಕಷ್ಟ. ಹೆಂಗೆ ಅಂತಂದ್ರೆ ಒಂದೊಂದ್ಸಲ ಏನಾಗುತ್ತೆ, ಒಂದು ಟೇಕ್ಲಿ ಯಾವುದು ಓಕೆ ಆಗಲ್ಲ. ಒಂದು ಶಾರ್ಟ್ ಅಲ್ಲಿ ಇಟ್ಟಿರ್ತಾರೆ ಅಂದ್ರೆ ಅರ್ಧ ಕಿಲೋಮೀಟರ್ ಅಲ್ಲಿಂದ ಇಲ್ಲಿವರೆಗೂ ಒಂದೇ ಶಾಟ್ ಇಟ್ಟಿರ್ತಾರೆ. ರೀಟೇಕ್ ಅಂದ್ರೆ ಮತ್ತೆ ನೀವು ಅಲ್ಲಿಂದ ಅಲ್ಲಿಂದ ವಾಪಸ್ ತಿರ್ಗಿ ಓಡ್ ಬರ್ಬೇಕು ಇಲ್ಲಿವರೆಗೂ. ಅದೆಲ್ಲ ತುಂಬಾ ಸ್ಟ್ರೈನ್ ಇತ್ತು. ಅಂಡ್ ಫಸ್ಟ್ ಫೈಟ್ ಮುಗಿದ ತಕ್ಷಣ ಸಾಯಂಕಾಲ ನನಗೆ ಎರಡು ಜಾಯಿಂಟ್ ಲಾಕ್ ಆಗ್ಬಿಡ್ತು. ಅಷ್ಟು ಓಡಿ ಅಭ್ಯಾಸ ಇರಲಿಲ್ಲ ಅಷ್ಟು ಅಗ್ರೆಸಿವ್ ಆಗಿ. ಸೊ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟ್ರು ಇಪ್ಪತ್ತು ದಿನ ರೆಸ್ಟ್ ಬೇಕು ನಿಮಗೆ ಅಂತ ಹೇಳಿದ್ರು. ಕಾಲೆತ್ತಕ್ಕಾಗ್ತಾ ಇಲ್ಲ ನನಗೆ. ನೆಕ್ಸ್ಟ್ ಡೇ ಮತ್ತೆ ಫೈಟ್ ಇದೆ. ನಾನು ಹೇಳಿದೆ ಇಪ್ಪತ್ತು ದಿವಸ ಅಲ್ಲಪ್ಪ, ಇಪ್ಪತ್ತು ಅವರು ಕೂಡ ನನ್ನ ಹತ್ರ ಇಲ್ಲ, ನಾಳೆ ರೆಡಿ ಆಗ್ಬೇಕಂದ್ರೆ ಏನು ಮಾಡ್ತೀರಾ ಮಾಡಿ ಅಂತ. ನಿಮ್ಗೆ ಒಂದಾಗ್ಲಿಕ್ಕಿಲ್ಲ, ಎರಡು ಇಂಜೆಕ್ಷನ್ ಕೊಡ್ತೇನೆ ಅಂದ್ಬಿಟ್ಟು ಅವರು ಎರಡು ಪೇನ್ ಕಿಲ್ಲರ್ ಕೊಟ್ಟರು. ಡೈಲಿ ಬರಬೇಕು, ಪೇನ್ ಕಿಲ್ಲರ್ ತಗೋಬೇಕು, ಹೋಗ್ಬೇಕು ಅಂದ್ರು. ಆ ಪೇನ್ ಕಿಲ್ಲರ್ ಕೊಟ್ಟರು, ಆಮೇಲೆ ಒಂದಿಷ್ಟು ಮಾತ್ರೆ ಕೊಟ್ಟರು. ಡೈಲಿ ಮಾತ್ರೆ ಹಾಕೊಳ್ಳೋದು, ಫೈಟ್ ಮಾಡೋದು, ಹಿಂಗೆ ಮಾಡಿ ಮಾಡಿ. ಬಟ್ ಸ್ಕ್ರೀನ್ ನೋಡಿದಾಗ ತುಂಬ ಮಜಾ ಕೊಡ್ತು, ತುಂಬ ಖುಷಿಯಾಗಿದೆ.
ಸರ್, ಇವಾಗ ಏನಂದ್ರೆ ಈಗ ಟೂ ಟೈಮ್ಸು ಡೇಟ್ ಫಿಕ್ಸ್ ಆಯಿತು, ಆಮೇಲೆ ಕ್ಯಾನ್ಸಲ್ ಆಯಿತು. ಈಗ ಮೂರನೇ ಸಲ ಡೇಟ್ ಫಿಕ್ಸ್ ಆಗಿ ಫೈನಲ್ ಆಗ್ತಾ ಇದೆ ಸರ್. ಯಾಕೆ, ಹೇಗೆ ಕಾರಣ ಏನು ಇದು ಕಾರಣ?
ಕಾರಣ ಅಂತಂದ್ರೆ ಅದೇ ನಮಗೆ ಸ್ಟಾರ್ಟಿಂಗ್ ಎರಡು ಸಲ ಡೇಟ್ ಅನೌನ್ಸ್ ಮಾಡಿದಾಗಲೂ ಕೂಡ ರೀಚ್ ಆಗಿಲ್ಲ ಅಂತ ನಮಗೆ ಅನ್ನಿಸ್ತು. ಈಗ ನಮ್ಮ ಪರಿಚಯ ಒಂದು ಭಾಗ ಬಿಟ್ಟರೆ ಮೂರನೇ ವ್ಯಕ್ತಿ ಹೋಗಿ ನಾವು ಮಾರ್ನಮಿ ಬಗ್ಗೆ ಕೇಳಿದಾಗ ಗೊತ್ತಿರಲಿಲ್ಲ ಅವ್ರಿಗೆ. ಬಟ್ ನೋಡಿದವರಿಗೆಲ್ಲ ಕಂಟೆಂಟ್ ತುಂಬ ಸ್ಟ್ರಾಂಗ್ ಆಗಿದೆ, ಚೆನ್ನಾಗಿದೆ ಅನ್ನೋ ಫೀಲಿಂಗ್ ಇದೆ. ಬಟ್ ತುಂಬ ಜನ ಗೊತ್ತಿರಲಿಲ್ಲ ಅದು. ಸೊ ನೀಟಾಗಿ ಒಂದೇ ಕಂಟೆಂಟ್ ಚೆನ್ನಾಗಿಟ್ಕೊಂಡು ನಾವು ರೀಚ್ ಮಾಡದೇ ಇದ್ರೆ ನಮ್ಮ ತಪ್ಪದು. ಆಮೇಲೆ ಜನಗಳಿಗೆ ಬೈಬಾರ್ದು, ಒಳ್ಳೆ ಸಿನಿಮಾನ ಬರ ಜನ ಬರಲಿಲ್ಲ ಅಂತ ನಾವು ಜನಗಳಿಗೆ ಬೈಬಾರ್ದು ನಾವು. ಆ ಕಾರಣಕ್ಕೋಸ್ಕರ ರೀಚ್ ಮಾಡ್ಸೋಣ ಫಸ್ಟು, ರೀಚ್ ಮಾಡಿಸಿ ಆಮೇಲೆ ರಿಲೀಸ್ ಮಾಡೋಣ ಅನ್ಕೊಂಡ ಕಾರಣಕ್ಕೆ ಪುಷ್ ಮಾಡ್ಬಿಟ್ಟು ಇವಾಗ ಈಗ ಡೇಟಿಗೆ ಬಂದಿರೋದು.
ಸರ್, ನೀವು ದಾವಣಗೆರೆಯವರು ಅಂತ ಕೇಳ್ಪಟ್ಟೆ ಸರ್. ದಾವಣಗೆರೆಯಲ್ಲಿ ಯಾವ ರೀತಿ ಪ್ರಮೋಷನ್ಗೋಸ್ಕರ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ದಾವಣಗೆರೆ ಅಂತ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ನಾನು ಈಗಾಗಲೇ ಒಂದಿಷ್ಟು ಸ್ಟೇಟ್ಗಳದ್ದು, ಸ್ಟೇಟ್ ಅಂದರೆ ಡಿಸ್ಟಿಕ್ಗಳದೆಲ್ಲ ಹೆಸರು ಹೇಳಿದ್ನಲ್ಲ, ಎಲ್ಲ ಡಿಸ್ಟಿಕಲ್ಲೂ ಒಂದು ಮೀಟಪ್ ಇರುತ್ತೆ. ಟ್ರಾವೆಲ್ ಮಾಡ್ತೀವಿ, ಒಂದಿಷ್ಟು ಕಾಲೇಜ್ ವಿಸಿಟ್ ಮಾಡ್ತೀವಿ. ಅಲ್ಲಿರೋ ಒಂದಿಷ್ಟು ನಮಗೆ ಗೊತ್ತಿರೋರನ್ನೆಲ್ಲ ಕರೆಸಿ ಪ್ರಮೋಷನ್ ಏನು ಮಾಡಬಹುದು ಅದೆಲ್ಲ ಮಾಡೋಕ್ಕೆ ಒಂದು ಪ್ಲಾನ್ ನಡೀತಾ ಇದೆ. ಈ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡ್ತೀವಿ ಈಗ.
Okay sir, all the best.
ಹ್ಞೂ Thank you.
ಟ್ವೆಂಟಿತ್ಗೆ ನಿಮ್ಮದು ರಿಲೀಸ್ ಆಗ್ತಾ ಇದೆ ಸರ್, ಅದೇ ಜನಕ್ಕೆ ಏನು ಹೇಳ್ಬೋದು ನೀವು?
ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ. ಡೇಟ್ ಎರಡು ಸಲ ಪುಷ್ ಆದರೂ ಕೂಡ ಮೂರನೇ ಸಲ ಕನ್ಫರ್ಮ್ ಆಗಿ ಬರ್ತಾ ಇದ್ದೀವಿ. ಒಳ್ಳೆ ನಟರಿದ್ದಾರೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಕರಾವಳಿಯ ಒಂದು ಪ್ರೇಮ ಕಥೆನ ಒಂದು ವಿಭಿನ್ನ ರೀತಿಯನ್ನು ತೋರಿಸಿದ್ದೀವಿ. ಸೊ ಎಲ್ಲರೂ ಇಪ್ಪತ್ತನೇ ತಾರೀಕು ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. Thank you.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.